ಓಂ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಭಕ್ತರಿಗೆ ವಿಡಿಯೋಗೆ ಸ್ವಾಗತ. ಮೊಟ್ಟ ಮೊದಲನೆಯದಾಗಿ ಗುರು ರಾಘವೇಂದ್ರ ಸ್ವಾಮಿ ಅವರ ಅವತಾರಗಳ ಬಗ್ಗೆ ಈ ಒಂದು ಮೊದಲನೇ ವಿಡಿಯೋದಲ್ಲಿ ನಾವಿವತ್ತು ತಿಳಿದುಕೊಳ್ಳೋಣ. ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗೋಕ್ಕಿಂತ ಮುಂಚೆ ಯಾವ ಯಾವ ಅವತಾರದಲ್ಲಿದ್ದರು, ಮೂಲತಃ ಇವರು ಏನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಪೂರ್ವ ಅವತಾರಗಳು ಯಾವ್ಯಾವು ಅಂತಂದರೆ ಪ್ರಹ್ಲಾದ, ಬಾಹ್ಲೀಕ ಹಾಗೂ ವ್ಯಾಸರಾಯ. ಈ ಮೂರೂ ಅವತಾರಗಳು ಅವರ ಪೂರ್ವ ಅವತಾರಗಳು. ಇವರು ಮೂಲತಃ ಬ್ರಹ್ಮಲೋಕದಲ್ಲಿ ಶಂಕುಕರ್ಣ ಎಂಬ ಕರ್ಮಜ ದೇವತೆ, ಹಾಗಂದರೆ ಬ್ರಹ್ಮದೇವರ ಶಿಷ್ಯರು. ಬ್ರಹ್ಮದೇವರು ಪರಮಾತ್ಮನ ಪೂಜೆಯನ್ನು ಮಾಡುವಾಗ ಪೂಜೆಯ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಡುವುದು ಇವರ ಮುಖ್ಯವಾದಂತಹ ಕೆಲಸ ಆಗಿರುತ್ತೆ. ಅದೇ ರೀತಿಯಾಗಿ ಒಂದು ದಿನ ಬ್ರಹ್ಮದೇವರು ಸರ್ವ ಉತ್ತಮನಾದಂತಹ ಶ್ರೀಹರಿಯ ಪೂಜೆಯನ್ನು ಮಾಡುವಾಗ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಶ್ರೀಹರಿಯ ಮೂರ್ತಿಯನ್ನು ನೋಡಿ ಭಾವುಕರಾಗಿ ಧ್ಯಾನಮಗ್ನರಾಗಿ ನಿಂತರು. ಆಗ ಬ್ರಹ್ಮದೇವರಿಗೆ ಹೂ ಮತ್ತು ತುಳಸಿಯನ್ನು ತಂದು ಕೊಡೋದು ತಡ ಆಯಿತು. ಆಗ ಬ್ರಹ್ಮದೇವರು ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ ಒಂದು ಶಾಪವನ್ನು ಕೊಡ್ತಾರೆ. ಅದೇನಪ್ಪ ಅಂತ ಅಂದರೆ, ಭೂಲೋಕದಲ್ಲಿ ದೈತ್ಯ ಹಾಗೂ ಮನುಷ್ಯ ಯೋನಿಯಲ್ಲಿ ಜನ್ಮ ತಾಳಿ ಸಂಸಾರ ಚಕ್ರದಲ್ಲಿ ಸಿಲುಕಿಕೋ ಅಂತ ಹೇಳಿ ಒಂದು ಶಾಪವನ್ನು ಕೊಟ್ಬಿಡ್ತಾರೆ. ಆಗ ಗುರು ರಾಘವೇಂದ್ರ ಸ್ವಾಮಿಯವರು ಭಯದಿಂದ ಬ್ರಹ್ಮದೇವರಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೇಳ್ತಾರೆ. ಆ ಕ್ಷಮೆಯನ್ನು ಕೇಳಿದ ತಕ್ಷಣ ಬ್ರಹ್ಮದೇವರು ಅದಕ್ಕೆ ಪ್ರಸನ್ನರಾಗಿ ಉತ್ತರವನ್ನು ಕೊಡ್ತಾರೆ. ಮಗು, ನೀನು ದೈತ್ಯ ಯೋನಿಯಲ್ಲಿ ಜನಿಸಿದರೂ ವೇದ ಸ್ವಭಾವನಾಗಿ, ಶ್ರೇಷ್ಠ ಹರಿಭಕ್ತನಾಗಿ, ಭಾಗವತೋತ್ತಮನಾಗಿ, ಹರಿಯ ಅನುಗ್ರಹಕ್ಕೆ ಪಾತ್ರನಾಗಿ ಕೀರ್ತಿವಂತನಾಗುವೆ ಅಂತ ಹೇಳ್ಬಿಟ್ಟು, ಈ ಶಾಪ ನಿಮಿತ್ತ ನೀನು ಭಗವಂತನ ಅಂತರಂಗದ ಭಕ್ತನಾಗಿ ಲೋಕ ಕಲ್ಯಾಣಕ್ಕಾಗಿ ಕಾರಣನಾಗ್ತೀಯ ಅಂತ ಕೂಡ ಹೇಳ್ತಾರೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಅಂದರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಮಹಾತ್ಮೆಯನ್ನು ಜಗತ್ತಿಗೆ ತೋರಿಸಿ ಅದರಿಂದ ಅತ್ ಅತ್ಯದ್ಭುತವಾದಂತಹ ಕಾರ್ಯವನ್ನು ಮಾಡಿಸಬೇಕು ಅನ್ನೋದು ಪರಮಾತ್ಮನ ಒಂದು ಸಂಕಲ್ಪ ಆಗಿರುತ್ತೆ. ಅದೇ ರೀತಿಯಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರು ಲೋಕ ಕಲ್ಯಾಣವನ್ನು ಕೂಡ ಮಾಡ್ತಾರೆ. ಇದಿಷ್ಟು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರು ಬ್ರಹ್ಮಲೋಕದಲ್ಲಿ ಶಂಕುಕರ್ಣರಾದಂತಹ ರೀತಿ ಮತ್ತು ಇವರ ಮೂಲ ಕೆಲಸ ಹಾಗೂ ಇವರ ಪೂರ್ವ ಅವತಾರಗಳ ಬಗ್ಗೆ ಮಾಹಿತಿಯಾಗಿರುತ್ತೆ. ಇನ್ನು ಮುಂದಿನದಾಗಿ ಇವರ ಪೂರ್ವ ಅವತಾರಗಳಾದ ಪ್ರಹ್ಲಾದ, ಬಾಹ್ಲೀಕ ಹಾಗೂ ವ್ಯಾಸರಾಯ ಈ ಮೂರೂ ಅವತಾರಗಳ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಇನ್ನು ಮುಂದಿನ ವಿಡಿಯೋದಲ್ಲಿ ಮೊದಲನೇ ಪೂರ್ವ ಅವತಾರವಾದಂತಹ ಪ್ರಹ್ಲಾದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈ ಒಂದು ಗುರು ಗುರು ರಾಘವೇಂದ್ರ ಸ್ವಾಮಿ ಅವರ ಮೂಲದ ಬಗ್ಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರಾಯರಿದ್ದಾರೆ ಎಂದು ಕಾಮೆಂಟ್ ಮಾಡಿ.